ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದು ವಿಡಿಯೋ ಒಂದು ವೆರೈಟಿ ಪಾಯಸ. ಯಾವಾಗಲೂ ಒಂದೇ ಥರದ ಪಾಯಸ ತಿನ್ನೋದಕ್ಕಿಂತ ಒಂದು ವೆರೈಟಿ. ಇದಕ್ಕೆ ನಾವು ಎರಡೇ ಮೇಯ್ನಾಗಿ ಎರಡೇ ಐಟಮ್ ಯೂಸ್ ಮಾಡಿದ್ದು, ಕ್ಯಾರೆಟ್ ಮತ್ತು ರವೆ. ಇದು ಇವತ್ತಿದು ಒಂದು ವಿಡಿಯೋ. ಈ ವಿಡಿಯೋವನ್ನು ಇವತ್ತು ನಾವು ನೋಡುವ. ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾವು ಎರಡು ಟೇಬಲ್ ಸ್ಪೂನ್ ರವೆ ಹಾಕಿ ಅದನ್ನು ಒಳ್ಳೆ ಮಾಡಿ ಈಗ ನಾನು ಫ್ರೈ ಮಾಡ್ತಾ ಇದ್ದೇನೆ. ಎಣ್ಣೆ ಏನೂ ಹಾಕಲಿಲ್ಲ, ಸಿಂಪಲಾಗಿ ರವೆ ಮಾತ್ರ ಈಗ ಫ್ರೈ ಮಾಡಿ ಇದು ನಾವು ಸಪ್ರೇಟ್ ತೆಗೆದಿಡಲಿಕ್ಕೆ. ಒಂದು ಫ್ರೈ ಮಾ ಆದಾಗ ಒಂದು ಸ್ಮೆಲ್ ಬರುತ್ತೆ, ಆಗ ನಮಗೆ ಅದು ರವೆ ಫ್ರೈ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅದರ ನಂತರ ಇದೀಗ ರವೆ ಫ್ರೈ ಆಗಿದೆ, ನಾನು ಇದನ್ನು ತೆಗೆದು ಸಪ್ರೇಟ್ ಇಡ್ತಾ ಇದ್ದೇನೆ. ಮತ್ತು ಅದೇ ಪಾತ್ರಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೇನೆ. ತುಪ್ಪ ಹಾಕಿ ನಾವು ಫಸ್ಟ್ ಕ್ಯಾಶು ನೆಟ್ ಫ್ರೈ ಮಾಡ್ತಾಯಿದ್ದೇನೆ. ಕ್ಯಾಶು ನೆಟ್ ಒಳ್ಳೆ ಮಾಡಿ ಫ್ರೈ ಮಾಡಿ ಒಂದು ಬ್ರೌನ್ ಕಲರ್ ಆಗುವಾಗ ಅದನ್ನು ಕೂಡ ನಾನು ತೆಗೆದು ಸಪ್ರೇಟ್ ಇಡ್ತಾ ಇದ್ದೇನೆ. ಅದೇ ತುಪ್ಪಕ್ಕೆ ನಾನು ಸ್ವಲ್ಪ ಗ್ರೇಪ್ಸ್ ಕೂಡ ಹಾಕ್ತಾಯಿದ್ದೇನೆ, ಡ್ರೈ ಗ್ರೇಪ್ಸ್. ಡ್ರೈ ಗ್ರೇಪ್ಸ್ ಕೂಡ ಒಳ್ಳೆ ಮಾಡಿ ಫ್ರೈ ಮಾಡಿ ಅದು ಕೂಡ ನಾನು ಸಪ್ರೇಟಾಗಿ ತೆಗೆದು ಇಡ್ತಾ ಇದ್ದೇನೆ. ನೋಡಿ, ಒಳ್ಳೆಯಾಗಿ ಫ್ರೈ ಆಗಿದೆ. ಈಗ ಇದು ಕೂಡ ತೆಗೆದು ನಾನು ಸಪ್ರೇಟ್ ಇಡ್ತಾ ಇದ್ದೇನೆ. ಇನ್ನೀಗ ಅದೇ ತುಪ್ಪಕ್ಕೆ ನಾನು ಒಂದು ಕಪ್ಪಿನಷ್ಟು ಕ್ಯಾರೆಟ್ ಸಣ್ಣದಾಗಿ ಗ್ರೇಟ್ ಮಾಡಿ ತೆಗೆದ ಕ್ಯಾರೆಟ್ ಒಳ್ಳೆ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಈ ಕ್ಯಾರೆಟ್ ಒಳ್ಳೆ ಮಾಡಿ ಫ್ರೈ ಮಾಡಬೇಕು. ಇದೀಗ ಫ್ರೈ ಆಗಿದೆ. ಅದಕ್ಕೆ ನಾನು ಅರ್ಧ ಲೀಟರ್ ಹಾಲನ್ನು ಹಾಕ್ತಾ ಇದ್ದೇನೆ. ಹಾಲು ಹಾಕಿದ ನಂತರ ನಾನು ಅದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ತಾ ಇದ್ದೇನೆ. ಒಳ್ಳೆ ಮಾಡಿ ಎಲ್ಲ ಕ್ಯಾರೆಟ್ ಎಲ್ಲ ಗಂಟು ಗಂಟಾಗಿ ನಿಲ್ಲದಾಗೆ ಒಳ್ಳೆ ಮಾಡಿ ಮಿಕ್ಸ್ ಮಾಡಿದ್ದೇನೆ. ಅದರ ನಂತರ ನಾವು ಫ್ರೈ ಮಾಡಿಟ್ಟ ರವೆಯನ್ನು ಕೂಡ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಈಗ ನಾವೊಂದು ಇದರದ್ದು ಲೆಡ್ಡನ್ನು ಕ್ಲೋಸ್ ಮಾಡಿ ಒಳ್ಳೆ ಮಾಡಿ ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಈಗ ಇದು ಕ್ಯಾರೆಟ್ ಮತ್ತು ರವೆ ಎಲ್ಲ ಒಳ್ಳೆ ಮಾಡಿ ಬೆಂದಿದೆ. ಅದರ ನಂತರ ನಾನು ಇದಕ್ಕೆ ಆ್ಯಡ್ ಮಾಡೋದು ಮಿಲ್ಕ್ ಮೇಡ್ ಆ್ಯಡ್ ಮಾಡ್ತಾ ಇದ್ದೇನೆ. ನನ್ನ ಹತ್ರ ಮಿಲ್ಕ್ ಮೇಡ್ ಇತ್ತು, ಅದರಿಂದ ನಾನು ಮಿಲ್ಕ್ ಮೇಡ್ ಒಂದು ಮುಕ್ಕಾಲು ಕಪ್ಪಷ್ಟು ಮಿಲ್ಕ್ ಮೇಡ್ ಆ್ಯಡ್ ಮಾಡಿದ್ದೇನೆ. ನಿಮ್ಮ ಹತ್ರ ಮಿಲ್ಕ್ ಮೇಡ್ ಇಲ್ಲದಿದ್ದರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಬೋದು. ಮತ್ತು ಒಂದು ಎರಡು ಮೂರು ಮಿನಿಟ್ ಇದನ್ನು ಬೇಯಿಸಬೇಕು. ಇದೀಗ ಎರಡು ಮೂರು ಮಿನಿಟ್ ಬೇಯಿಸಿದ ನಂತರ ನಾನು ಅದಕ್ಕೆ ಕಾರ್ಡಮಾನ್ ಪೌಡರನ್ನು ಆ್ಯಡ್ ಮಾಡಿದ್ದೇನೆ. ಅದೇ ರೀತಿ ಕ್ಯಾಶು ಮತ್ತು ಗ್ರೇಪ್ಸ್ ಫ್ರೈ ಮಾಡಿಟ್ಟದು ಅದು ಕೂಡ ಒಳ್ಳೆ ಮಾ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿದ ನಂತರ ನಮ್ಮ ಈ ಇವತ್ತಿದು ಸ್ಪೆಷಲ್ ಪಾಯಸ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಯಾಕೆಂತೇಳಿದರೆ ತಣ್ಣಗಾದರೆ ಅದು ಗಟ್ಟಿಯಾಗುತ್ತೆ. ಅದರಿಂದ ಬಿಸಿ ಬಿಸಿ ಸ್ವಲ್ಪ ಸರ್ವ್ ಮಾಡಿದರೆ ಒಳ್ಳೆಯದಿರುತ್ತೆ. ನನ್ನ ಮಕ್ಕಳಿಗೆ, ನನ್ನ ಅತ್ತೆಗೆ, ನನ್ನ ಹಸ್ಬೆಂಡಿಗೆ ಎಲ್ಲರಿಗೂ ಇದು ಪಾಯಸ ಇಷ್ಟ ಆಯಿತು. ನೀವು ಕೂಡ ಈ ಪಾಯಸವನ್ನು ಮಾಡಿ ನನಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮಗೆ ಕೂಡ ಈ ಪಾಯಸ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.